ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ನಲ್ಲೂ ಮಳೆ ರಗಳೆ ಜಾಸ್ತಿ ಆಗಿದೆ. ಮಹಾಲಕ್ಷ್ಮಿ ಲೇಔಟ್ ಸುತ್ತಮುತ್ತ ಮನೆಗಳಿಗೆ ನುಗ್ಗಿದೆ ಮಳೆ ನೀರು. ರಾತ್ರಿ ಮನೆಗೆ ನೀರು ನುಗ್ಗಿ ಕಂಗಾಲಾಗಿದ್ದಾರೆ ಜನ. ಮಹಾಲಕ್ಷ್ಮಿ ಲೇಔಟ್ನಲ್ಲೂ ಕೂಡ ಮಳೆ ರಗಳೆಯನ್ನ ಉಂಟು ಮಾಡ್ತು. ಇನ್ನು ಮನೆಗಳಿಗೆ ಸುತ್ತಮುತ್ತ ಆ ಪ್ರದೇಶದಲ್ಲಿ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ನೀರು ನುಗ್ಗಿದೆ, ಸಮಸ್ಯೆ ಉಂಟಾಯಿತು. ರಾತ್ರಿ ಮನೆಗೆ ನೀರು ನುಗ್ಗಿದ್ದರಿಂದಾಗಿ ಜನ ಕಂಗಾಲಾಗ್ಬಿಟ್ರು. ಇನ್ನು ಕೆಲವೊಬ್ರು ಪಾಪ ಆಲ್ರೆಡಿ ಮಲ್ಕೊಂಡ್ಬಿಟ್ಟಿದ್ರು. ನೈಟ್ ಶಿಫ್ಟ್ ಹೋಗುವಂಥವ್ರು ಕೂಡ ಕಂಗಾಲಾಗಿದ್ರು. ಇನ್ನು ಹಾನಿ ಸ್ಥಳಕ್ಕೆ ಸ್ಥಳೀಯ ಶಾಸಕ ಗೋಪಾಲಯ್ಯ ಅವರು ಭೇಟಿ ಕೊಟ್ಟರು. ಕೂಡಲೇ ಸಮಸ್ಯೆಯನ್ನ ಬಗೆಹರಿಸುವಂತೆ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟರು ಬಿಜೆಪಿ ಶಾಸಕ ಗೋಪಾಲಯ್ಯ. ಮಹಾಲಕ್ಷ್ಮಿ ಲೇಔಟ್ನ ಕೆಲವೊಂದಿಷ್ಟು ಪ್ರದೇಶಗಳಿಗೆ, ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿಯನ್ನ ಕೊಟ್ಟರು. ಅಧಿಕಾರಿಗಳಿಗೆ ಖಡಕ್ ಆಗಿ ಸೂಚನೆ ಕೊಟ್ಟರು, ಕೂಡಲೇ ಸಮಸ್ಯೆಯನ್ನ ಸರಿಪಡಿಸಬೇಕು ಅಂತ ಹೇಳಿ. ಮನೆ ತುಂಬ ನೀರು ತುಂಬ್ಕೊಂಡ್ಬಿಟ್ಟಿತ್ತು. ಹಾಸಿಗೆ ಒದ್ದೆ ಆಗಿದ್ವು, ದವಸ ಧಾನ್ಯಗಳು ತೇಲ್ ಹೋಗ್ತಾ ಇದ್ವು, ಪಾತ್ರೆ ಪಗಡೆಗಳೆಲ್ಲ ನೀರಲ್ಲಿ ಮುಳುಗಿದ್ವು. ಗೋಪಾಲಯ್ಯ ಶಾಸಕರು ಭೇಟಿ ಕೊಟ್ಟರು. ಆ ನಿವಾಸಿಗಳ ಕಷ್ಟವನ್ನ ಕೇಳಿದ್ರು. ಅಧಿಕಾರಿಗಳಿಗೆ ತುರ್ತು ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಆದೇಶಿಸಿದ್ರು. ಸ್ಥಳೀಯರು ಕೂಡ ತಮ್ಮ ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಇದ್ರು MLA Gopalaiah ಅವ್ರ ಮುಂದೆ. ಈ ತಗ್ಗು ಪ್ರದೇಶಗಳಲ್ಲಿರುವಂತಹ ಮನೆಗಳ ಪರಿಸ್ಥಿತಿ ಪ್ರತಿ ಬಾರಿ ಕೂಡ ಇದೇ ಆಗಿರುತ್ತೆ. ಹಾಗಾಗಿ ನಮ್ಗೆ ಶಾಶ್ವತ ಪರಿಹಾರ ಕಲ್ಪಿಸಿಕೊಡಿ ಅಂತ ಗೋಪಾಲಯ್ಯ ಅವರ ಬಳಿ ಮನವಿಯನ್ನ ಮಾಡಿಕೊಂಡ್ರು. ನಿನ್ನೆ ರಾತ್ರಿ ಸುರಿದಂತಹ ಮಳೆ ಇದೆ ಅಲ್ವಾ, ಇದು ಮಹಾಲಕ್ಷ್ಮಿ ಲೇಔಟ್ನಲ್ಲೂ ಕೂಡ ಸಾಕಷ್ಟು ರೀತಿಯಾದಂಥ ಹಾನಿಯನ್ನ ಉಂಟು ಮಾಡಿದೆ.
ಇಲ್ಲೇ ನೀರ್ಗೇನು ತೊಂದರೆ ಇಲ್ವಲ್ಲ?